ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ವ್ಯಕ್ತಿಯೋರ್ವ ನಮಾಜ್ ಮಾಡುತ್ತಿದ್ದ ವೇಳೆ ಮಸೀದಿಯಲ್ಲಿಯೇ ಉರುಳಿ ಬಿದ್ದಿದ್ದಾನೆ. ಆತ ನಮಾಜ್ ಮಾಡ್ತಾ ಯಾಕೆ ಉರುಳಿ ಬಿದ್ದ ಅನ್ನೋದನ್ನ ಅಕ್ಕಪಕ್ಕದವರು ಯಾರೂ ಕೂಡ ಗಮನಿಸೋದಿಲ್ಲ. ಆದ್ರೆ ಆ ರೀತಿ ಉರುಳಿ ಬಿದ್ದಂತಹ ವ್ಯಕ್ತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಇದಾದ ನಂತರ ಅವರು ಆತನನ್ನ ಕರೆದುಕೊಂಡು ಆಸ್ಪತ್ರೆಗೆ ಧಾವಿಸಿದ್ರು ಕೂಡ ಆತನ ಪ್ರಾಣ ಪಕ್ಷಿ ಹಾರಿ ಹೋಗಿರೋದು ಗೊತ್ತಾಗಿದೆ. ಹಾಗಾದ್ರೆ ಇದು ನಡೆದಿರುವಂತಹ ಘಟನೆ ಎಲ್ಲಿ, ಯಾವ ಮಸೀದಿಯಲ್ಲಿ, ಜೊತೆಗೆ ಆ ರೀತಿ ಉರುಳಿ ಬೀಳೋದಕ್ಕೆ ಏನ್ ಕಾರಣ ನೋಡೋಣ.
ನಡೆದಿದೆ. Doddanagudde ಯ Karamballi ನಿವಾಸಿ ಮುಷ್ತಾಕ್ ಎಂಬ 55 ವರ್ಷದ ವ್ಯಕ್ತಿ ಮೃತ ದುರ್ದೈವಿಯಾಗಿದ್ದಾನೆ. ಶುಕ್ರವಾರ ಮಧ್ಯಾಹ್ನದ ನಮಾಜ್ ವೇಳೆ Abdul Qader Kalar ಅವರು ಅಂಜುಮನ್ ಮಸೀದಿಗೆ ಹೋಗಿದ್ದರು. ಮಸೀದಿಗೆ ಬಂದಿದ್ದು ಎಲ್ಲರೂ ತಮ್ಮ ಪಾಡಿಗೆ ನಮಾಜ್ ಮಾಡುತ್ತಿರುವಾಗ ಮುಷ್ತಾಕ್ ಕುಳಿತಲ್ಲೇ ಉರುಳಿ ಬಿದ್ದಿದ್ದಾರೆ. ಮುಷ್ತಾಕ್ ಅವರು ಶುಕ್ರವಾರ ಮಧ್ಯಾಹ್ನದ ನಮಾಜ್ ಮಾಡುತ್ತಿರುವಾಗ ಉಡುಪಿ ಸಿಟಿ ಬಸ್ ನಿಲ್ದಾಣ ಸಮೀಪದ ಅಂಜುಮನ್ ಮಸೀದಿಗೆ ಬಂದಿದ್ರು. ಇನ್ನು ಅವರು ಕುಳಿತ ಸ್ಥಳದಲ್ಲಿಯೇ ಒಮ್ಮಿಂದೊಮ್ಮೆಗೆ ಏನೋ ಆದಂತಾಗಿ ಕುಳಿತಲ್ಲಿಯೇ ಕುಸಿದು ಬಿದ್ದಿದ್ದಾರೆ. ಇನ್ನು ಅವರ ಜೊತೆಗೆ ನಮಾಜ್ ಮಾಡುತ್ತಿದ್ದವರಿಗೆ ಮೊದಲು ಏನಾಗುತ್ತಿದೆ ಎಂದು ಅರ್ಥವಾಗಿಲ್ಲ. ಯಾರೂ ಸಹ ಅಷ್ಟು ಅದರತ್ತ ಗಮನ ಹರಿಸದೆ ತಮ್ಮ ಪಾಡಿಗೆ ತಾವು ನಮಾಜ್ ಮಾಡ್ತಾ ಇದ್ರು. ಸ್ವಲ್ಪ ಹೊತ್ತಿನ ಬಳಿಕ ಕೂಡಲೇ ಅವರನ್ನ ಮೇಲೆ ಎಬ್ಬಿಸಲು ಪ್ರಯತ್ನಿಸಿದ್ದಾರೆ. ಆದ್ರೆ ಮುಷ್ತಾಕ್ ಮೇಲೆ ಏಳಲೇ ಇಲ್ಲ. ನಂತರ ಎತ್ತಿಕೊಂಡು ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಆದರೆ ಅಷ್ಟರಲ್ಲಾಗಲೇ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು.
ಇದೇ ರೀತಿಯ ಪ್ರತಿದಿನದ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.